ವ್ಯಭಿಚಾರ ಮತ್ತು ಕೊಲೆಗಿಂತ ದೊಡ್ಡ ಪಾಪ, ಮಹಾಪಾಪ. ಪ್ರೀತಿಯ ಸಹೋದರರೇ, ವ್ಯಭಿಚಾರನೇ ಒಂದು ದೊಡ್ಡ ಪಾಪವಾಗಿದೆ ಮತ್ತು ಕೊಲೆಯೂ ಸಹ ಒಂದು ಮಹಾಪಾಪವಾಗಿದೆ. ಆದರೆ ವ್ಯಭಿಚಾರ ಮತ್ತು ಕೊಲೆಗಿಂತ ಜಾಸ್ತಿ ದೊಡ್ಡ ಪಾಪ ಯಾವುದಾದರೂ ಇದೆಯಾ? ಹೌದು ಪ್ರೀತಿಯ ಸಹೋದರರೇ, ಇದೆ. ವ್ಯಭಿಚಾರ ಮತ್ತು ಕೊಲೆಗಿಂತ ದೊಡ್ಡ ಪಾಪ ಇದೆ. ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಬನಿ ಇಸ್ರಾಯೀಲ್ನ ಒಬ್ಬ ಮಹಿಳೆ ಪ್ರವಾದಿ ಮೂಸಾರವರ ಬಳಿ ಬಂದಳು. ಬಂದು ಕೇಳಿದಳು, ಓ ಅಲ್ಲಾಹನ ರಸೂಲರೇ, ನನ್ನಿಂದ ಬಹಳ ದೊಡ್ಡ ತಪ್ಪಾಗಿದೆ, ನಾನು ತೌಬ ಮಾಡಿದ್ದೇನೆ, ನೀವು ಅಲ್ಲಾಹನೊಂದಿಗೆ ನನ್ನ ಪಾಪ ಮುಕ್ತಿಯ ದುವಾ ಮಾಡಿ. ಪ್ರವಾದಿ ಮೂಸಾರವರು ಕೇಳಿದರು, ಓ ಮಹಿಳೆ, ನೀನು ಯಾವ ತಪ್ಪು ಮಾಡಿದ್ದೀಯಾ? ಆಗ ಆ ಮಹಿಳೆ ಹೇಳಿದಳು, ನನಗೆ ನಾಚಿಕೆ ಬರ್ತಾ ಇದೆ, ಯಾವ ರೀತಿ ಆ ತಪ್ಪಿನ ಬಗ್ಗೆ, ಆ ಪಾಪದ ಬಗ್ಗೆ ನಿಮ್ಮ ಮುಂದೆ ನಾನು ಹೇಳಲಿ? ಆಗ ಪ್ರವಾದಿ ಮೂಸಾರವರು ಹೇಳಿದರು, ನೀನು ಏನು ಪಾಪ ಮಾಡಿದ್ದೀಯಾ ನನ್ನ ಮುಂದೆ ಹೇಳು, ನಾನು ನಿನಗಾಗಿ ದುಆ ಮಾಡುತ್ತೇನೆ, ನಾನು ನಿನಗೆ ಭರವಸೆ ನೀಡುತ್ತೇನೆ. ಆಗ ಆ ಮಹಿಳೆ ಹೇಳಿದಳು, ಓ ಅಲ್ಲಾಹನ ಕಲೀಮರೇ, ನಾನು ಜಿನಾ ಮಾಡಿದ್ದೇನೆ, ನಾನು ವ್ಯಭಿಚಾರ ಮಾಡಿದ್ದೇನೆ. ಇದನ್ನು ಕೇಳಿದ ತಕ್ಷಣವೇ ಪ್ರವಾದಿ ಮೂಸಾರವರು ಅಲ್ಲಾಹನ ಭಯದಿಂದ ಗಾಬರಿಯಾದರು. ಆ ಮಹಿಳೆ ಹೇಳಿದಳು, ಅಲ್ಲಾಹನ ನಬಿಯವರೇ, ನಾನು ಕೇವಲ ಜಿನಾ ಮಾಡಲಿಲ್ಲ, ಕೇವಲ ನಾನು ವ್ಯಭಿಚಾರ ಮಾಡಲಿಲ್ಲ, ಅದರಿಂದ ಒಂದು ಮಗು ಸಹ ಜನಿಸಿತ್ತು. ಆ ಮಗುವನ್ನು ತೆಗೆದುಕೊಂಡು ಹೋದರೆ ಜನರು ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಾರೆ ಎಂದು ಆ ಮಗುವನ್ನು ಸಹ ನಾನು ಕೊಲೆ ಮಾಡಿದ್ದೇನೆ. ಅಲ್ಲಾಹು ಅಕ್ಬರ್. ಪ್ರೀತಿಯ ಸಹೋದರರೇ, ಪ್ರವಾದಿ ಮೂಸಾರವರು ಇದನ್ನು ಕೇಳಿದ ತಕ್ಷಣವೇ ಸಿಟ್ಟಿಗೆ ಬಂದು ಹೇಳಿದರು, ಏ ಮಹಿಳೆಯೇ, ಮೊದಲು ನೀನು ಇಲ್ಲಿಂದ ತಕ್ಷಣ ಹೊರಟು ಹೋಗು, ಏಕೆಂದರೆ ನಿನ್ನ ಈ ಕೆಲಸದಿಂದ, ಈ ಕೆಲಸದ ಕಾರಣದಿಂದ ಅಗ್ನಿಯ ಮಳೆ ಬರಬಹುದು, ಆ ಬೆಂಕಿಯ ಮಳೆ ನಮ್ಮನ್ನು ಸುಡಬಹುದು, ನೀನು ತಕ್ಷಣವೇ ಇಲ್ಲಿಂದ ಹೋಗಿಬಿಡು ಎಂದು ಹೇಳಿದರು. ಆ ಮಹಿಳೆ ಅಳುತ್ತಾ ಅಳುತ್ತಾ ಹೋಗುತ್ತಾ ಇರುತ್ತಾಳೆ. ಅಷ್ಟರಲ್ಲಿ ಜಿಬ್ರೀಲ್ ರವರು ಬರುತ್ತಾರೆ. ಜಿಬ್ರೀಲ್ ಬಂದು ಹೇಳುತ್ತಾರೆ, ಓ ಮೂಸಾರವರೇ, ನೀವು ಆ ಮಹಿಳೆಯನ್ನು ಏಕೆ ವಾಪಸ್ಸು ಹೋಗಲು ಹೇಳಿದ್ದೀರಾ? ಆಗ ಮೂಸಾರವರು ಹೇಳಿದರು, ಜಿಬ್ರೀಲ್, ಈ ಮಹಿಳೆ ಜಿನಾ, ವ್ಯಭಿಚಾರ ಮತ್ತು ಕೊಲೆ ಮಾಡಿ ಬಂದಿದ್ದಾಳೆ. ಅದಾದ ನಂತರ ಜಿಬ್ರೀಲ್ ರವರು ಹೇಳುತ್ತಾರೆ, ಓ ಮೂಸಾರವರೇ, ಈ ಪ್ರಪಂಚದಲ್ಲಿ ಆ ಮಹಿಳೆಗಿಂತ ಜಾಸ್ತಿ, ಆ ಮಹಿಳೆಗಿಂತ ದೊಡ್ಡ ಪಾಪಿಗಳು ಸಹ ಇದ್ದಾರೆ. ಆಗ ಮೂಸಾ ಅಲೈಹಿ ಸಲಾತು ವಸಲಾಂ ರವರು ಕೇಳುತ್ತಾರೆ, ಅಯ ಜಿಬ್ರೈಲ್, ಆ ಮಹಿಳೆಗಿಂತ ದೊಡ್ಡ ಪಾಪಿಯೂ ಸಹ ಇದ್ದಾರಾ? ಜಿಬ್ರೀಲ್ ರವರು ಹೇಳಿದರು, ಹೌದು ಹೌದು, ಆ ಮಹಿಳೆಗಿಂತ ಕೆಟ್ಟ ವ್ಯಕ್ತಿ, ದೊಡ್ಡ ಪಾಪಿ ಅದು ಯಾರೆಂದರೆ ಗೊತ್ತಿದ್ದು ನಮಾಜ್ ಬಿಡುವವನಾಗಿದ್ದಾನೆ. ಅಲ್ಲಾಹು ಅಕ್ಬರ್. ಪ್ರೀತಿಯ ಸಹೋದರರೇ, ಜಿನಾ ಮತ್ತು ಕೊಲೆ ಮಾಡುವುದಕ್ಕಿಂತ ದೊಡ್ಡ ಪಾಪ, ಮಹಾಪಾಪ ಅದು ಗೊತ್ತಿದ್ದು ತಿಳಿದು ನಮಾಜ್ ಬಿಡುವುದಾಗಿದೆ. ಯಾರು ನಮಾಜ್ ಬಿಡುತ್ತಾರೆ ಅವರಿಗೆ ವ್ಯಭಿಚಾರಿಗಳಿಗಿಂತ, ಕೊಲೆಗಾರರಿಗಿಂತ ಹೆಚ್ಚಿನ ಶಿಕ್ಷೆಯನ್ನು ನೀಡಲಾಗುತ್ತದೆ. ಯಾರು ನಮಾಜ್ ಬಿಡುತ್ತಾರೋ ಅವರು ವ್ಯಭಿಚಾರ ಮಾಡುವುದಕ್ಕಿಂತ, ಕೊಲೆ ಮಾಡುವುದಕ್ಕಿಂತ ದೊಡ್ಡ ಪಾಪ ಮಾಡುತ್ತಾರೆ. ಇವತ್ತು ನಾವು ವ್ಯಭಿಚಾರದಿಂದ ಮತ್ತು ಕೊಲೆಗಳಿಂದ, ದೊಡ್ಡ ಪಾಪಗಳಿಂದ ಉಳಿಯುತ್ತಾ ಇರುತ್ತೇವೆ. ಆದರೆ ಅದಕ್ಕಿಂತ ಹೆಚ್ಚಿನ, ಅದಕ್ಕಿಂತ ದೊಡ್ಡ ಪಾಪವಾದ ನಮಾಜನ್ನು ಬಿಟ್ಟು ನಾವು ಈ ಮಹಾಪಾಪವನ್ನು ನಾವು ಮಾಡುತ್ತಾ ಇದ್ದೇವೆ. ಈ ಒಂದು ದೊಡ್ಡ ಪಾಪದಿಂದ ಅಲ್ಲಾಹನು ನಮಗೆ ರಕ್ಷಿಸಲಿ, ನಮಗೆ ನಮಾಜ್ ಮಾಡುವ ತೌಫೀಕನ್ನು ನೀಡಲಿ.